ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆಯಲ್ಲಿ ವಿಶ್ವ ವಿಶೇಷ ಚೇತನರ ದಿನಾಚರಣೆಯನ್ನ ಆಚರಿಸಲಾಯಿತು. ನಗರದ Shri Ramana Maharshi academy for blind ಮತ್ತು ವಿಶೇಷ ಚೇತನರ ರಕ್ಷಣಾ ವೇದಿಕೆಯಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬನ್ನಿ, ಈ ಕಾರ್ಯಕ್ರಮದ ವರದಿ ಎಲ್ಲಿದೆ ನೋಡೋಣ.
ಎರಡೆರಡು ಕೊಟ್ಟಿರಿ, ಅದೇ ಕೊಟ್ಟ ಬಟ್ಟೆಗಳು ಬಟ್ಟೆಗಳು ತಂದು ಕೊಡಿ.
ಹೀಗೆ ಮಕ್ಕಳು ನೃತ್ಯ ಮಾಡ್ತಿರೋದು, ನೃತ್ಯ ಮಾಡುತ್ತಿರುವ ಮಕ್ಕಳು ವಿಶೇಷ ಚೇತನರು. ಹೌದು, ಕೆ ಆರ್ ಪೇಟೆಯಲ್ಲಿ ಆಯೋಜಿಸಿದ್ದ ವಿಶ್ವ ಚೇತನರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಹಾಡಿಗೆ ತಕ್ಕಂತೆ ಸ್ಟೆಪ್ ಹಾಕಿದರು. Ramana Maharshi academy for blind ಮತ್ತು ವಿಶೇಷ ಚೇತನರ ರಕ್ಷಣಾ ವೇದಿಕೆ ಆಯೋಜಿಸಿದ ಕಾರ್ಯಕ್ರಮವನ್ನು ಪ್ರಾಂಶುಪಾಲ ಕಾಳೇಗೌಡ ಉದ್ಘಾಟಿಸಿದರು.
ಬರಬೇಕಂದ್ರೆ ಅದು ನಂಬಿಕೆ ಬರಬೇಕು. ನಂಬಿಕೆ ಹುಟ್ಟುವ ಕೆಲಸವನ್ನ ನಾವು ಮಾಡಬೇಕು. ಆ ಕೆಲಸವನ್ನ ರಮಣ ಮಹರ್ಷಿ ಸಂಸ್ಥೆ ಇಡೀ ರಾಜ್ಯದಲ್ಲಿ ಮಾಡ್ತಾ ಬರ್ತಾ ಇದೆ. ಆ ಸಂಸ್ಥೆ ಬಗ್ಗೆ ಒಳ್ಳೆಯ ಗೌರವವಿದೆ. ಅದಕ್ಕಾಗಿ ಇಲ್ಲೆಲ್ಲ ನೀವು ಸೇರಿದಿರ, ಇದರ ಸದುಪಯೋಗ ಆಗಬೇಕು. ಅದರಿಂದ ಲಿಂಗರಾಜೇಗೌಡರು ಇರ್ಬೋದು, ಮಂಜು ಇರ್ಬೋದು, ಅವರಿಗೆ ಬಹಳ ಕೆಲಸ ಗೊತ್ತಿದೆ. ಅವರು ಮನಸ್ಸು ಮಾಡ್ಬೇಕಷ್ಟೇ. ಮನಸ್ಸು ಮಾಡಿ ನಾನಾದ್ರೂ ಹೇಳ್ತೇನೆ, ಯಾರಿಗಾದ್ರೂ ಯಾವ್ಯಾವುದು ವೆಪನ್ಸ್ ಅಂದರೆ ಸಲಕರಣೆಗಳು ಬೇಕಾಗಿದೆ, ಒಂದು ಪಟ್ಟಿಯನ್ನ ಮಾಡಿ, ಅಂದಾಜು ಪಟ್ಟಿಯನ್ನ ಮಾಡಿ, ಬಜೆಟ್ ಅನ್ನ ತಯಾರು ಮಾಡಿ, ನಿಮಗೆ ಅದು ಮೂಲವನ್ನ ನಾವು ಹುಡುಕೊಡ್ತೇವೆ. ಬೇಕಾದ್ರೆ ಮೂಲ ಎಲ್ಲಿ ಸಿಗುತ್ತೆ ಅನ್ನೋದನ್ನ ನಾವು ಹೇಳ್ಬೋದು ಅಲ್ವಾ. ನಾವು ಪಟ್ಟಿಯನ್ನ ಮಾಡ್ದೇನೆ, ಬಜೆಟ್ ಅನ್ನ ತಯಾರು ಮಾಡ್ದೆ ನಮ್ಗೆ ದುಡ್ಡು ಕೊಡಿ ಅಂದ್ರೆ ಯಾರು ಕೂಡ ಕೊಡಲ್ಲ. ದುಡ್ಡು ಕೊಡಿ ಅಂದ್ರೆ ಯಾರು ಕೊಡಲ್ಲ. ನಮಗೆ ಬೇಕಾಗಿರೋದು ಒಂದು ವ್ಯವಸ್ಥೆ ಬೇಕು, ಸಿಸ್ಟಮ್ಯಾಟಿಕ್ ಕ್ರಮಬದ್ಧವಾದ ಮನವಿ ಬೇಕು, ಕ್ರಮಬದ್ಧವಾದ ಮಾಡಿ ಅಂತ ಮನವಿ ಮಾಡ್ಕೊಳ್ತೇನೆ. ಅದಕ್ಕೆ ನಮ್ಮಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಮೀರಾ ಶಿವಲಿಂಗನವರು ರೆಡ್ ಕ್ರಾಸ್ ಸಂಸ್ಥೆ ಇದೆ. ಅಲ್ಲಿಯೂ ಕೂಡ ಸಾಕಷ್ಟು ಹಣ ಇದೆ, ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ. ಆ ಸದುಪಯೋಗನ ನಮ್ಮ ತಾಲೂಕಿನಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದೆಲ್ಲ ಮಂಡ್ಯ ಜಿಲ್ಲಾ ಕೇಂದ್ರದಲ್ಲೇ ಸೌಲಭ್ಯ ಸಿಗ್ತಾ ಇದೆ. ಆದ್ರೆ ಅಲ್ಲಿ ಕೂಡ ನಾವು ಮನವಿಯನ್ನ ಕೊಡಬೇಕು. ಜಿಲ್ಲಾಧಿಕಾರಿಗಳೇ ಅಧ್ಯಕ್ಷರಾಗಿ ಆ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಮುಂದಾಗ್ತಾರೆ. ನಾವು ಕೇಳೋದಿಷ್ಟೇ, ಹಣ ಕೇಳ್ತಾ ಇದ್ದೀವಿ. ಹಣ ಯಾವ ಇದರಲ್ಲಿ ಹಣ ಬರಬೇಕೋ, ವೇತನ ಬರಬೇಕೋ, ಭತ್ಯೆ ಬರಬೇಕೋ ಅದನ್ನ ಕೊಡ್ತಾರೆ. ವೇತನವನ್ನ ನಾವು ಹಣವನ್ನೇ ಕೇಳಿದ್ರೆ ಯಾರು ಕೂಡ ಹಣವನ್ನ ಕೊಡಲ್ಲ. ನಮಗೆ ಬೇಕಾದ ಸೌಲಭ್ಯಗಳನ್ನ ಕೇಳಬೇಕು, ವಸ್ತುಗಳನ್ನ ಕೇಳಬೇಕು. ವಸ್ತು ರೂಪದಲ್ಲಿ ನೀವು ಕೇಳಿ, ಆಗ ಖಂಡಿತ ನಿಮಗೆ ಸಹಾಯ ಆಗುತ್ತೆ. ಬಹುಶಃ ಈ ದಿಕ್ಕಿನಲ್ಲಿ ಪ್ರತಿ ವರ್ಷವೂ ಕೂಡ ನಾವು ಸುಮಾರು ವರ್ಷದಿಂದ ಈ ರಮಣ ಮಹರ್ಷಿ ಈ ಈ ಈ.
ಪೂರ್ಣವಾಗಿ ಎಲ್ಲ ವಿಚಾರಗಳು ಮಾತಾಡಾಗೈತೆ ಅಂಗವಿಕಲರ ಬಗ್ಗೆ. ಇನ್ನೊಂದು ಸ್ವಲ್ಪ ಮಾತಾಡ್ತೀನಿ, ಹೆಚ್ಚಿಗೆ ಜಾಸ್ತಿ ಏನು ಬೇಡ. ದಯಮಾಡಿ ನಮ್ಮ ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿದ್ರೆ ತಹಸೀಲ್ದಾರ್ ಕೂಡ ಬರಲಿಲ್ಲ, ಉಪ ತಹಸೀಲ್ದಾರ್ ಬರ್ತಾವ್ರೆ ಅವ್ರೆ ಅಂತೇಳಿ ಇದು ಮಾಡಿದ್ರೆ. ಈಗ ಆಶಾ ಅವ್ರಿಗೆ ಒಂದು ಕರೆ ಕೊಟ್ಟು, ಏನು ಬರಲಿಲ್ಲ ಅಂದ್ರೆ ನಾಳೆ ನಾಡ್ದು ನಿಮ್ಮ ಕಚೇರಿ ಮುಂದೆ ಸ್ಟ್ರೈಕ್ ಮಾಡ್ತೀವಿ ಅಂತೇಳಿ. ತಹಸೀಲ್ದಾರ್ ಬರ್ಬೇಕಾಯ್ತು. ಯಾಕೆ ಅಂದರೆ ನಮ್ಮ ಅಂಗವಿಕಲರುಗಳ ನ್ಯೂನ್ಯತೆ ಬಗ್ಗೆ, ಆಮೇಲೆ ನಮ್ಮಲ್ಲಿ ಬಸ್ ನಿಲ್ಲಿಸ್ತೇನೆ ಅಂಗವಿಕಲರುಗಳಿಗೆ ಹೋಗೋದು ವಿಚಾರ ಬಗ್ಗೆ ಎಲ್ಲ ತಹಸೀಲ್ದಾರ್ ಮಾತಾಡ್ಬೇಕಿತ್ತು. ಇದ ದಯಮಾಡಿ ಆಶಾ ಅವರು ಕೌಂಟ್ ಮಾಡ್ಕೊಂಡು ತಹಸೀಲ್ದಾರ್ಗೆ ಮನವಿ ಕೊಡ್ಬೇಕು ಅಂತ ಹೇಳ್ತೀನಿ. ಏನು ಅಂತಂದ್ರೆ ಮೇಡಮ್ ಅಂದ್ರೆ ನಮ್ಮ ಅಂಗವಿಕಲರಿಗೆ ಅಂತ್ಯೋದಯ ಕಾರ್ಡ್ ವಿಚಾರದಲ್ಲಿ ದಯಮಾಡಿ ಇದು ಮಾಡಿ. ಮೊನ್ನೆ ಯಾವುದೋ ಅಂಗವಿಕಲರ ಬಗ್ಗೆ ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಹತ್ರ ಮಾತಾಡಿದೆ ಸರ್ ಫೋನಲ್ಲಿ. ಸರ್ ದಯಮಾಡಿ ಅಂಗವಿಕಲರ ಬಗ್ಗೆ ಏನು ಯಾವುದೇ ಒಂದು ಕಾರ್ಯಕ್ರಮಗಳು ಏನು ಜಾರಿ ಆಯ್ತಲ್ಲ, ಯಾವುದೇ ಇಲಾಖೆಯಲ್ಲಿ ದುಡ್ಡಿಲ್ಲ, ಯಾವಾಗಲೂ ದುಡ್ಡಿರೋದು. ದಯಮಾಡಿ ಅಂಗವಿಕಲರಿಗೆ ಫ್ರೀ ಬಸ್ ಪಾಸ್ ಮಾಡಿ, ನಾವು ಆರ್ನೂರ ಅರವತ್ತು ಕಟ್ಟಕ್ಕಾಗಲ್ಲ, ನೂರು ಕಿಲೋಮೀಟ್ರ್ ವ್ಯಾಪ್ತಿ ಮಾಡಿದ್ರೆ ಮಾಡಿ, ಒಂದು ಐನೂರು ಕಿಲೋಮೀಟ್ರ್ ಆದ್ರೆ ಆಗಲ್ಲ, ನೂರು ಕಿಲೋಮೀಟ್ರ್ ಮಾಡ್ತೀವಿ ಅಂದ್ರು. ವಿಶೇಷ ಅವ ಚೇತನರಿಗೆ ಸಚಿವಾಲಯದ ಬಗ್ಗೆನೂ ದೊಡ್ಡ ಮಟ್ಟ ಸ್ಟ್ರೈಕ್ ಮಾಡಿ ಇಲಾಖೆಗೆ ಮೂರ್ನಾಲ್ಕು ಸಲ ಹೋಗಿ ಎಲ್ಲ ಇದು ಮಾಡಿವೆ. ಆಮೇಲೆ we are W M R ಡಬ್ಲ್ಯೂಗಳು ದಯಮಾಡಿ ಈ ಸಲ ಏನೋ ಹೋಗಿರೋದು ಕಾಣೆ ಬಸವರಾಜ್ ಹೋಗಿದ್ರಾ? ಈ ಸಲ ಹೋಗಿಲ್ಲ ಬೆಳಗಾಂಗೆ. ನಾವು ಕೀಳರಿಮೆ ಬಿಟ್ಟು ಮುಂದೆ.
ಇನ್ನು ಈ ವಿಶೇಷ ಮಕ್ಕಳಿಗಾಗಿ ನೃತ್ಯ, ಸಂಗೀತ, ಏಕಪಾತ್ರಾಭಿನಯ ಸ್ಪರ್ಧೆ ಇನ್ನು ಈ ವಿಶೇಷ ಮಕ್ಕಳಿಗಾಗಿ ನೃತ್ಯ, ಸಂಗೀತ, ಏಕಪಾತ್ರಾಭಿನಯ ಸ್ಪರ್ಧೆಗಳನ್ನ ನಡೆಸಲಾಯಿತು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಿ ಕಾರ್ಯಕ್ರಮದ ಅಧ್ಯಕ್ಷ ವಿಶೇಷ ಚೇತನರಿಗೆ ಬೇಕಾದ ಅಗತ್ಯ ವಸ್ತುಗಳನ್ನ ನೀಡಿ ಸಾಧನೆ ಮಾಡಿದವರಿಗೆ ಸನ್ಮಾನಿಸಿ ಗೌರವಿಸಿದರು. ಒಟ್ಟಾರೆ ಕೆಆರ್ಪೇಟೆಯಲ್ಲಿ ವಿಶ್ವ ವಿಶೇಷ ಚೇತನ ದಿನಾಚರಣೆ ಬಲು ಜೋರಾಗಿತ್ತು. ಆದರೆ ಸಂಘ ಸಂಸ್ಥೆಗಳ ಜೊತೆ ತಾಲೂಕು ಮಟ್ಟದ ಹಿರಿಯ ಅಧಿಕಾರಿಗಳು ಇಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ವಿಶೇಷ ಚೇತನರ ಬಗ್ಗೆ ವಿಶೇಷ ಕಾಳಜಿ ತೋರಬೇಕು ಎನ್ನುವುದು ನಮ್ಮ ಅಭಿಪ್ರಾಯ.